ಯಾವ್ಲೇವ ನಾಲಾಯಕ್ ನನ್ ಮಗ,
ಯಾವಲೇವ ಹಲಕ ನನ್ನ ಮಗ,
ಯಾವ್ಲೇವ ಅನಿಷ್ಟ ಮುಂಡ್ಯ ಗಂಡ, ಯಾವ್ಲೇವ ಸೂತಕ ಮುಂಡ್ಯ ಗಂಡ,
ಯಾವನೇವ ಪಿಂಡ್ರಿ ಮಗ, ಯಾವನೇವ ಕೆಪ್ರ ನನ್ನ ಮಗ.
ನನಗ ಹಾದ ನನಗ ಸಿಕ್ಕಂಗ ಮಾತಾಡ್ತೇನ್ಲೇ.
ನಿಮ್ಮವನು ಕಣ್ಣಾಗೇನು ಸಗಣಿ ಮಕ್ಕೊಂಡು ಹಾಕ್ಯಾವ ಏನು
ನೀನ್ ಕಣ್ಯಾಗ ಎಮ್ಮೆ ಮಕ್ಕೊಂಡೇನು ಗ್ವಾತಗೀತ ಛಲೇವ ಮಂಗ್ಯನ ಮಗನ.
ಮೂರು ಯಾನ ಮನೆ ಹಾಯ್ತಿರ್ಲಿ.
ಇವನು ನನಗ ಹಾದ ನನಗ ಸಿಕ್ಕಂಗ ಮಾತಾಡ್ತೇನ್ಲೇ ದರಿದ್ರ ರಂಡ್ಯ ಗಂಡ.
ನಿಮ್ಮವನು ಮುದುಕಾಗಿದ್ರೆ ಮನೆಗೆ ಹೋಗಿ ಡಬ್ಬ ಇಳ್ಳಿ ದಾರಿಗೆ ಯಾಕೆ ಬರ್ತೀವ ಮಗನ?
ಯಾವ ನನಗ ಹಾದ ನನಗ ಡಬ್ ಬೀಳಂತೀಯಲ್ಲೇ ಮಂಗ್ಯನ ಮಗನ.
ಏ ನೀವು
ಯಾ ತಟ್ಟೆ ಮನೆ ಗುಂಡನೇನು?
ಯಾರು ಸಗಣಿ ಮನಿ ಪೌಂಡಿತರೇನು?
ಏನೋ ಗುಂಡ ನೋಡ್ಕೊಂಡು ಅಡ್ಡಿ ಆಡ್ಲಿಕ್ಕೆ ಬರ್ತದಿಲ್ಲ.
ನೀವೇನ್ರಿ ಯಾ ನಮನಿ ಹಾಯ್ತಿರಿ? ಅಲ್ಲ, ಈಗ ಈ ನಮನಿ ಹಾಯ್ತಿರಿ, ಇನ್ನು ವಯಸ್ಸಿನಾಗಿದ್ದಾಗ ಯಾ ನಮನಿ ಹಾದಿರಬಾರ್ದು. ಹಾದ ಹಾದ ಹಿಂಗಾಗಿ ನೀನ್
ನಾ ಏನ್ ಹೋಗೋ ಲಾರಿಗೆ ಹಾದ್ನಿ ಅಂದ್ರೆ ಲಾರಿ ಹಿಂದಕ್ಕೆ ಸರಿತಿತ್ತು.
ಅದಕ್ಕೆ ರಿವರ್ಸ್ ಗೇರೆ ಇಟ್ಟಿದ್ದಿಲ್ಲ ಅಂತ ಮೊದಲ. ನೀವ ಹೋಗಿ ಡನ್ನನ ಹಾಯ್ತಿದ್ರ ಅದು.
ವಯಸ್ಸಾದವ್ರು ಅಡ್ಡಾಡ್ತಿರ್ತೀವಿ, ಒಂದ್ ಸ್ವಲ್ಪ ನೋಡ್ಕೊಂಡು ಅಡ್ಡಾಡ್ದ ಕಲಿ.
ಏ ಇಲ್ಲ, ಯಾವುದೋ ಒಂದು ಗುಂಗನ್ಯಾಗ ಹೊಂಟಿದ್ನ್ಯಾ, ಹಂಗ ಬಂದು ಬಿಟ್ಟೆ.
ಯಾಕೋ ಗುಂಡ ಮಕ ಎಷ್ಟು ಸಪ್ಪಾಗ್ಯದಲ್ಲ,
ಮನಸ್ಸ ಸಪ್ಪಾಗಿಂದ ಮುಖ ಕಪ್ಪಾಗ್ಲಾರ್ದ ಇದ್ದಿತ್ತೇನ್ರಿ ಪಂಡಿತರ?
ಯಾಕ ಮಕ್ಕಳ ಚಿಂತೇನೋ?
ಏ ಮುಚ್ಚ್ರಿ ಬಾಯಿ, ಎಲ್ಲಿ ಮಕ್ಕಳು ತರ್ತೀರಿ? ಒಂದ್ರ ತಲೆಗೆ ಎಣ್ಣಿ ಕಾಣುವಲ್ತ. ಇನ್ನೊಂದ್ ತರ ದುರ್ಗಮ್ಮ ದ್ಯಾಮವ್ವ ಹೊನ್ನತ್ಯವ್ವ ಅಂದಿದ್ರಂತ.
ಅಯ್ಯೋ ಪಾಪ ಪಾಪ,
ಪಾಪ ನನ್ನ ಬಗ್ಗೆ ಚಿಂತೆ ಮಾಡಾಕ, ಕರುಣೆ ಪಡಾಕ ಭೂಮಿ ಮೇಲೆ ನೀವು ಒಬ್ಬರದ್ರಲ್ಲ ಸಾಕು ನನಗೆ.
ನಿನ್ನ ಬಗ್ಗೆ ನಾನು ಚಿಂತೆ ಮಾಡ್ದಾರ್ದ ಮತ್ತಿನ್ಯಾರು ಚಿಂತೆ ಮಾಡ್ತಾರ?
ಯಾಕೆ?
ನೀನು ಹುಟ್ಟುವುದಕ್ಕೆ ಮೂಲ ಪೀಠಿಕೆ ಹಾಕಿದವನೇ ನಾನು.
ಜಾರಣಿಯ ಮಗ ಸಪ್ತ ಸಾಗರವನ್ನು ಕೈಯಲ್ಲಿ ಹಿಡಿದುಕೊಂಡು ಇಲ್ಲಿ ಬೇಡ, ಇಲ್ಲಿ ಅದ ಮುಖ ತೊಳೆಯಬಲ್ಲೆ, ಆಕಾಶದಲ್ಲಿರುವ ನಕ್ಷತ್ರಗಳನ್ನು ಪಟ್ಪಟನೆ ಬಡಿದು ನನ್ನ ಚಡ್ಡಿಯ ಗುಂಡಿಗಳನ್ನಾಗಿ ಮಾಡಿಕೊಳ್ಳಬಲ್ಲೆ.
ಮುಖ ಮುಖ ಇಲ್ಲ.
ಆದರೆ ಈ ಮಾತೃನಿಂದೆಯನ್ನು ಮಾತ್ರ ಸಹಿಸಲಾರೆ. ಎಲ ಎಲವು ಪಂಡಿತ, ಮಲಗಿರುವ ಘಟ ಸರ್ಪವನ್ನು ಬಡಿದೆಬ್ಬಿಸಿರುವೆ. ನೀನ ನಮ್ಮಪ್ಪ ಇಡ ದಿವಸ ಎಲ್ಲಗಿದ್ಯೋ ನಿಮ್ಮ ಅವನ ಹಡಿತೀರಿ, ತಿಪ್ಪ್ಯಾಗ ಹೋಗೋದೊಕ್ಕಿರಿ ಅಲ್ಲಿ.
ಏಯ್
ಬಾ, ನಿನ್ನ ಆಸ್ತಿ ಎಲ್ಲ ನನಗೆ ಹಚ್ಚ ಬಾ.
ಏಯ್ ಅನಿಷ್ಟ ಸರಿ, ಏಯ್ ಸರಿಯಾ?
ಇರ್ಲಿ ಬಾ
ಇವ್ಯಾವ ಏನ್ ತಿಳ್ಕೊಂಡ್ಯ?
ಪಪ್ಪ, ನಾನು ನಮ್ಮ ಅವ್ವನ ಹೇಳ್ತಿ ನಾನು,
ಹಂಗಲ್ವ ನಾ ಹೇಳಿದ್ದು.
ಮತ್ ನಿನ್ನಂಗ ಇಲ್ಲಲ್ಲ ನಾನು.
ಏಯ್
ಓ, ನಿನ್ನ ಹೆಂಡ್ತಿನ ಹೇಳ್ತೀನಿ ನನ್ನ.
ಆಕಿನ ಹೇತ್ ಸಾರಿಸಿಬಿಟ್ಟಿ ನೀನು.
ಅನಿಷ್ಟ, ನಾ ಹೇಳಿದ್ದು ನಾನು ನಿಮ್ಮಪ್ಪ.
ಮತ್ ನೀನ ನಮ್ಮಪ್ಪ.
ಏ ನಿಮ್ಮಪ್ಪ ನಾನು.
ನೀ ಎಲ್ಲೇ ಹೋದ್ರು ಮತ್ತೆ ಇಲ್ಲೇ ಬರ್ತೀನಿ.
ನಿಮ್ಮಪ್ಪ ನಾನು ಬಾಲ್ಯದ ಗೆಳೆಯರು.
ಹಿಂಗ್ ಬಂತಾನಿದು? ಹಾ,
ನಿಮ್ಮಪ್ಪಗ ನಾನು ಮದುವೆ ಆಗು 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 ಅಂತ,
ಯಾಕ?
ಗೆಳೆಯನ ವಂಶ ಬೆಳೀಲಿ ವೃದ್ಧಿ ಆಗಲಿ ಅಂತ.
ಹಾ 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 ಹಾ.
ನಿಮ್ಮಪ್ಪ ವಲ್ಯ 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 ಅಂತ
ನಮ್ಮಪ್ಪಗ ಮದುವೆ ಮಾಡ್ಕೊಳ್ಳೋ ಮನಸ್ಸಿದ್ದಿಲ್ಲ.
ಇದ್ದಿದ್ದಿಲ್ಲ.
ನಮ್ಮಪ್ಪ ಮದುವೆ ಆಗೋದು ನಿಮಗ್ ಬೇಕಾಗಿತ್ತು.
ಅನಿಷ್ಟ, ಹಂಗಲ್ಲ, ಗೆಳೆಯನ ವಂಶ ಬೆಳೀಲಿ ಅಂತ ಸದ್ವಿಚಾರ. ಅಂತೂ ಇಂತೂ ನಿಮ್ಮಪ್ಪಗ ಮದುವೆಗೆ ಒಪ್ಪಿಸಿ ಮದುವೆ ಮಾಡಿದ್ವಿ.
ಮಾಡಿದ್ರಿ.
1 ವರ್ಷ ಆತು, 2 ವರ್ಷ ಆತು, 3 ವರ್ಷ ಆತು, ಮಕ್ಕಳಾಗಲಿಲ್ಲ ಆಗಲಿಲ್ಲ ಆಗಲೇ ಇಲ್ಲ.
3 ವರ್ಷಗಟ್ಲೆ ನೀವಿದ್ರು ನಮ್ಮ ಅಪ್ಪಗೆ ಏನಾದ್ರೂ ಸಹಾಯ?
ನಾನು ಬಿಡ್ಲಿಲ್ಲಪ್ಪ.
ಏ ನೀ ಬಿಡಲ್, ನೀ ಇಂಥ ಸಿಕ್ಕಾಯ್ತಿರ್ತಿ ನೀನು.
ನಿಮ್ಮಪ್ಪಗೆ ಹೇಳಿದೆ, ಇವತ್ತ ರಾತ್ರಿ ಸರಿಯಾಗಿ 12 ಗಂಟೆಗೆ ನಿನ್ನ ಹೆಂಡತಿನ ಒಬ್ಬೇಕೆ ನನ್ನ ಆಶ್ರಮಕ್ಕೆ ಕಳುಸು.
ಏನಂತ? ನಂಗ ಅನಸ್ತಿತ್ತ, ನಾ ಇಷ್ಟೊಂದು ಶಾಣೆ ಆಗಬೇಕಾದ್ರ, ಇಷ್ಟೊಂದು ಬುದ್ಧಿವಂತನಾಗಬೇಕಾದ್ರ ಯಾವುದೋ ಒಂದು ಬಡಬ್ರಹ್ಮಣನ ಪಿಂಡನ ಬಿದ್ದೈತೆ ಅಂತ ಹೇಳಿ.
ಏನು?
ಏ ನಿಮ್ಮವನು ಪಿಂಡ್ರಿ ಮಗನ, ಆ ನಮ್ಮವನು 12 ಗಂಟೆ ಸುಮಾರು ಏನದ ಪಂಡ್ಯ ಎತ್ತಿ ಒಗದೆ ಸೀದಾ ಹೊಳಗೆ ಬೀಳ್ತೀನಿ.
ಹಂಗಲ್ವಾ, ನಾವು ಯಂತ್ರ ತಂತ್ರ ಮಂತ್ರ ಅಂತ ಮಾಡುದಿಲ್ಲ. ಹಂಗಾಗಿ ನಿಮ್ಮವ್ವನ ಒಬ್ಬೇಕೆ ನನ್ನ ಆಶ್ರಮಕ್ಕೆ ಕಳಿಸು ಅಂದೆ. ನಿಮ್ಮಪ್ಪ ಭಾರಿ ನಿಯತ್ತಿನವ.
ನಮ್ಮ ಅಪ್ಪನೊಂದು ಪದ್ಧತಿ ಐತಿ.
ಏನು?
ನಮ್ಮಪ್ಪ ತನ್ನ ಸಲುವಾಗಿ ಬದುಕ್ತಿದ್ದಿಲ್ಲವ, ಆ ಮಂದಿ ಸಲುವಾಗೆ ಬದುಕವ.
ಹೌದೌದು, ಸಾಯೋವರೆಗೂ ನನ್ನ ಸಲುವಾಗಿ ಬದುಕಿದವ. ಹಂಗಲ್ಲೋ, ಮಾತಿನ ಮುಂದೆ ಹೇಳ್ತೇನೆ,
ನೀ ಅವನ ಕಣ್ಣಿಗೆ ಭಾರಿ ಕಂಡು ಬಿಟ್ಟಿಯಲ್ಲ,
ನಿಮ್ಮವ್ವನ ಒಬ್ಬೇಕೆ ನನ್ನನ್ನು ಆಶ್ರಮಕ್ಕೆ ಕಳಿಸಿದ.
ಹೋಲಿ ಬಿಡು ಮರ, ಯಾಕೆ
ಏ ಮುಂದೈತಿ, ಇನ್ನು ಮುಂದೈತಿ.
ನಾವು ಅಲ್ಲೇ ಮುಂದೆ
ಏ ಸುಮ್ ಕೇಳಿ, ನಿನಗೆ ಗೊತ್ತಾಗೋದಿಲ್ಲ. ನಿಮ್ಮವ್ವ ಬಂದು ಕೂಡಲೇ ಬಾಗಿಲ ಹಾಕಿದೆ.
ಬ್ಯಾಡ್ ಬಿಡು,
ಏ ಸುಮ್ಮಿರು, ಸಿಲ್ಕ ಹಾಕಿದೆ,
ಹೋಗ್ಲಿ ಬಿಡು,
ಚಾಪಿ ಹಾಸಿದೆ.
ದಿಂಬ ನಾನ ತಂದು ಕೊಡ್ತೀನಿ, ಸುಮ್ಮಿದ್ ಬಿಡಿ ಈಗ.
ದೀಪ ತಂದು ಕೊಡಕ ಅವನಿಗೆ ಹುಟ್ಟಿದ್ದೇನು ಹೆಂಗು?
ಇಲ್ಲ ಅಂದ್ ಹುಟ್ಟಿದ್ನಿ ಅಂದ್ರೆ ತಂದು ತರಿಸ್ತಿದ್ದೆಲ್ಲ ನೀ.
ಏ ನಡೀತಿತ್ತು ನಡೀತಿತ್ತು. ಚಾಪಿ ಹಾಸಿ ನಿಮ್ಮವ್ವನ ಮುಂದೆ ಗಂಟು ಬಿಚ್ಚಿದೆ.
ಯಾವ
ಪಂಚಾಂಗದ್ದು.
ಓ, ಪಂಕಜವನ ಗಂಟೆ.
ಇಲ್ಲ, ಲಲಿತವನ ಗಂಟು. ಇವ್ಯಾವ ಪಂಕದ್ದು ಪಂಚಾಂಗದ್ದು.
ಪಂಚಾಂಗ.
ಪಂಚಾಂಗದ ಗಂಟೆ ಬಿಚ್ಚಿ ನೋಡಲಾಗಿ ನಿಮ್ಮವ್ವಗ ನಾಗರ ದೋಷವಿತ್ತು.
ಹಾ ಹಾ, ನಾಗಪ್ಪಂದು. ಹ್ಮ್
ನಿಮ್ಮವ್ವಗ ನಾಗರ ದೋಷ ಇತ್ತಲ್ಲ, ನಿಮ್ಮವ್ವನ ರಂಗದ ಮಧ್ಯದಲ್ಲಿ ಕುಂದ್ರಿಸಿ ನಿಮ್ಮವ್ವನ ಮುಂದ ನಾಗ ಪ್ರತಿಷ್ಠಾಪನೆ ಮಾಡಿದೆ.
ಹ್ಮ್ ಎಷ್ಟು ಪೂಟ್ ಎದ್ದಿತ್ತು ನಾಗಪ್ಪ?
ಅದು ಥಂಡಿ ಮ್ಯಾಗ ಎದ್ದೇಳ್ತೈತಿ. ಥಂಡಿ ಹೌದ್ ಮ್ಯಾಗ ಒಂದ್ 12 ಫೂಟ್ ಇರ್ಬೇಕು.
ಹಾ, 12 ಪೂಟು. ಪುಂಗಿ ಚಲೋ ಊದಿರಿ ನೀವು.
ಏ ಕೇಳ್ತೇನ ನೋಡ್ಬೇಕು ನೀ.
ಹ್ಮ್
ಆ ನಾಗ ಪ್ರತಿಷ್ಠಾಪನೆ ಮಾಡಿ ನಿಮ್ಮವ್ವನ ಕೊಳ್ಳಾಗ ಇಷ್ಟು ಉದ್ದಂದು ಬೇರ್ ತಗೊಂಡು ಕಟ್ಟಿದೆ. ಆ ಬೇರಿಗೆ ಹುಟ್ಟಿದವನೇ ನೀನು.
ಏ, ದೊಡ್ಡ ಕ್ರೈಮ್ ಸ್ಟೋರಿನ ಆತಪ್ಪ ನಂದು. ಅಂದ್ರ ನಮ್ಮ ಅಪ್ಪ ಹುಟ್ಟಿಲ್ಲ.
ನೀ ನನ್ನ ಬೇರಿಗೆ ಹುಟ್ಟಿದವ.
ನಿನ್ನ ಅಂತ ಹಚ್ಚಬೇಡ, ಬರೀ ಬೇರ್ ಅಂತ ಅನ್ನ ಸಾಕ. ನಿನ್ನ ಅಂದ್ರ ಮತ್ತೆ ಅಪಾರ್ಥ ಆಕೈತದ.
ನಾ ಕೊಟ್ಟಿದ ಬೇರೆ ಹೌದಲ್ಲ ಅದು, ಮತ್ತ ನಾನು ಬೇರಿಗೆ ಹುಟ್ಟಿದಂಗ ನೀ.
ಹೋಲಿ ಬಿಡ, ಅವ್ನು ಯಾರಿಗಾರ ಹುಟ್ಟಿನ ಆತಿಲ್ಲ.
ಆತ ಇದು ಒಪ್ಪುವಂಥದ್ದು.
ಹೋಲಿ, ಮತ್ತ ನಮ್ಮ ಅಪ್ಪಗ ಅಷ್ಟು ಸಹಾಯ ಮಾಡ್ರಿ, ನನಗೊಂಚೂರು ಸಹಾಯ ಮಾಡ್ರಿ.
ಏನಪ್ಪ
ಏನ್ ಬಿಡ್ರಿ ಅತ್ತಾಗ, ನೀವೆಲ್ಲರೂ ಸೇರಿ ಮದುವೆ ಮಾಡಿಸಿದ್ರಪ್ಪ. ನನ್ನ ಹೆಂಡ್ತಿ ಗನ ಕಿಟಿ ಕಿಟಿ ಮಾಡಕತ್ತ ಬಿಟ್ಟಾಳ್ರಿ.
ಕಿಟಿಕಿ
ಕುಂತ್ರು ಕಾಡ್ತಾಳ, ನಿಂತ್ರು ಕಾಡ್ತಾಳ, ಒಟ್ಟೇನ್ ನನ್ನ ನೋಡಿದ ಕೂಡ ಹೆದರ್ಬೇಕಿ.
ಹೆದ್ರ
ಅಂಥದ್ದೇನ್ರ ಮಾಡಿಕೊಡ್ರಿ.
ಅದು ನಿನ್ನ ಕಣ್ಣು ನೋಡಿದ್ರೆ ಗೊತ್ತಾಕತಿ ಅವ್ರು ನಿನಗ ಬಾಸುಮತಿ ಮಾಡ್ಸ್ಯಾರ. ಮಾಡ್ಸ್ಯಾರ ಬಾಸುಮತಿ.
ಯಾವ್ದೇ ನಿನ್ನ ಕರ್ನಾಟಕದ ತಂದು ಬಿಟ್ಟು ಬೋಸುಡಿ ಮಗನ ಹುಡುಕ್ಯಾಡತ್ತೀನಿ ನಾನು.
ಯಾಕ ಯಾಕ
ಆ ಅದು ಬಾನಾಮತಿ ಅದು.
ಏಯ್ ಗೊಂಬಿಗೆ ಮುಳ್ಳು ಚುಚ್ಚಿ ಮಾಡ್ತಾರಲ್ವ, ಹಾ ಚೇಂಜ್ ಮಾಡಿದಾರ ಅನ್ನೋದನ್ನು.
ಮತ್ ಹಾ ಹ್ಞೂ ಹ್ಞೂ ಚೇಂಜ್ ಮಾಡಿದ್ನ್ಯಾನ.
ಹೋಲಿ ಹೋಲಿ ಬಿಡು, ಅದನ್ನು ಮಾಡ್ಸ್ಯಾರ.
ಹಾ,
ಅದು ಲಿವರ್ಸ್ ಆಗಂಗ ನಾ ಮಾಡ್ತೀನಿ.
ರಿವರ್ಸ್.
ಹಾ ಈಗ ನೀ ಸೀದಾ ತಗಡಿನ ಅಂಗಡಿಗೆ ಹೋಗು.
ಹಾ, ಎದಕ್ಕೆ ಅದಾವ ತಗಡು?
ಏ ಅದಕ್ಕಲ್ವಾ, 12 ಪೂಟಿನ 12 ಹೊಸ ತಗಡು ತೊಂಬ.
12 ಪುಟಿನ 12. ಹ್ಞೂ, ಏನು
ಹಾ ತಗೊಂಬ. ಅದು ನಿಂಗೆ ತಾಯ್ತಾ ಮಾಡಿ ಕಟ್ಲಿಕ್ವಾ?
ಆ ತಗಡು ಹೆಂಗ್ ಹೆಂಗ್ ತೊಗೊಂಡು ಹೋಲ್ನೆ ಅದನ್ನ
ಅದೆಲ್ಲ ನಮ್ಮ ಮಂತ್ರ ಶಕ್ತಿಯಿಂದ ಬರೀ ಈಟ ಆಗ್ತದ.
ಇಟ್ಟ ಮಾಡೋರು?
ಈಟ.
ಹಾ,
ಒಂದು ಚೀಲ ಗೋಡಂಬಿ, ಒಂದು ಚೀಲ ದ್ರಾಕ್ಷಿ, ಒಂದು ಚೀಲ ಉತ್ತತ್ತಿ, ಒಂದು ಚೀಲ ಗೇರ್ಬೀಜ, ಎಲ್ಲ ಒಂದೊಂದು ಚೀಲ ತೊಂಬ.
ಒಂದ್ ಚೀಲ ಗೋಡಂಬಿ. ಈ ಸಂತೆಗಿಟ್ಟು ಮಾರವ್ರ ಏನೇನು?
ಮಾರಾಕಲ್ವ, ನಿನಗ ತಾಯ್ತ ಮಾಡಿ ಕಟ್ಲಿಕ್ಕೆ ಬೇಕಾಕತಿ.
ಇದನ್ನೆಲ್ಲ ಕೊಳ್ಳ ಕಟ್ಕೋಬೇಕ.
ಕೊಳ್ಳಾಗ ಕಟ್ಕೋಬೇಕು.
ಏ ಏ ಏನು ಸಾಯ್ ಬಿಡಿತ್ಯಾ ನನ್ನ?
ಏ ನಿನಗ ನಾ ತಾಯ್ತಾ ಮಾಡಿ ಕಟ್ಟಿದ್ನಿ ಅಂದ್ರೆ ನೀನ್ ಹೆಣ್ತೀನಿ ಕುಂದ್ರಂದ್ರ ಕುಂದ್ರತಾಳ, ನಿಂದ್ರ ಅಂದ್ರ ನಿಂದ್ರ.
ಅಟ್ಟ ಮಾಡ್ರಿ ನೀವು.
ಆಟ ಆಟ ಮಾಡ್ತೇನ.
ನಾ ಬನ್ನಿ ಅಂದ್ರೆ ಸಾಕ, ಗತ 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 ನಡಗ್ಬೇಕಿ.
ಏ ಆಟ ಆಟ ಮಾಡ್ತೇನ
ನೀನಾ ನೀನಾ ನೀನಾ.
ನಾ, ಆಟ ಆಟ ಮಾಡ್ತೇನೆ.
ಪಂಡಿತ್ರ ಒಂದ್ ಮಾತು ಹೇಳ್ತೀನಿ ನಿಮಗ.
ಏ ಬಿಡುದಿಲ್ಲ.
ನನ್ನ ಹೆಂಡತಿ ಅಂದ್ರೆ ಏನ್ ತಿಳ್ಕೊಂಡ್ರಿ?
ಏ ನೀ ಅದು ಮತ್ತೆ ಹಿಂದ್ಗಿಂದ ಏ ನಿಂಗೆ ಗೊತ್ತಾಗಲ್ಲ.
ಆ ಭಾರಿ ಒಳ್ಳೆಕಿ, ಭಾರಿ ಒಳ್ಳೆಕಿ.
ಏ ನಿನಗೆ ಗೊತ್ತಾಗೋಂಗಿಲ್ಲ.
ಸುಮ್ಮರು ಬಂದಾಳ, ಚಪ್ಪಲಿ ಬಡಿತಾಳ ಸುಮ್ಮರು.
ಅದು ಒಂದೊಂದು ಚೀಲ ಬೇಕು.
ಅವಾ ಸುಮ್ಮರು.
ಮತ್ತೆ ನೀ ಗೋಡಂಬಿ ದ್ರಾಕ್ಷಿದಾಗ ಒಂದು ಇಟ್ಟಿಟ್ಟು ತಿಂದೆ ಅಂದ್ರ ಹೇಳಕ್ ಬರೋದಿಲ್ಲೋ ಮರ್ರೆ.
ನಾ ಈ ಸುಮ್ಮ ಬಿಡೋದನ್ನ ಬಂದಾಳ ಬಂದಾಳ.
ಅದು ಹಾಲು ಗಿನೆಕ್ಕಿದಂಗೆ ಮಾಡಿಗಿಡಿ ಮತ್ತೆ ನೀ.
ಏ ಚಪ್ಪಲಿ ಬಡಿಸ್ತ ಈಗ ಮುಗಿಸೋದನ್ನ.
ಅಲ್ಲೋ ತಗಡು ಮುಕ್ಕ ಆಗಬಾರ್ದವು.
ಅವ್ವ ಯಾ ತಗಡ
ಅದು ತಗಡು ಮುಕ್ಕ ಆತಂದ್ರ
ಬಂದ್ಯಾನ? ಯಾ ತಗಡ ಸುಮ್ಮರು ನೋಡು ಎಟ್ ಕಡತನ ಅವಿ.
ಏನ್ರ ಬೆನ್ನ ಹತ್ತತ್ತೇನ್ರಿ?
ಇಲ್ಲ ಈ ಇದು ನೀ ಬಂದ್ಯಾನು?
ಯಾಕ ಗೊತ್ತಾಗ್ಲಿಲ್ಲೇನು?
ನೀವು ಬಂದಿದ್ ವಾಸನೆನೇ ಗೊತ್ತಲಿಲ್ಲ.
ಅಂದೆಲ್ಲ ಅಂದಕ್ಕಿ
ಹಂದಿ ಜಾತೆ
ಹಂಗಲ್ಲ.
ಹಂದಿ ಜಾತಕ್ಕೆ ಅಂತ ತಿಳ್ಕೊಂಡ್ರೇನು?
ಏ ಅವ್ವಿ ಪಂಡಿತ್ರ, ಈಕಿ ನನ್ನ ಹೆಂಡತಿ, ಹೆಸರು ಬಂಗಾರಿ. ಬಾಳ ಸೋರ್ಸ್ಬೇಡ, ವೇಸ್ಟ್ ಆಕೈತಿ.
ಇತ್ತಿತ್ಲಾಗಿ ಸೋರಾಕತ್ತಿದ್ದ ಗೊತ್ತಾಗಲಾಗಿತ್ತು ಬಿಡ,
ಸೋರ್ ಸೋರೆ ಹಿಂಗಾಗಿ ಅಪ್ಪ ನೀನು.
ವಯಸ್ಸಾತಲ್ಲ.
ಹಾ ಏ ಇವ್ರು ಈಕಿ ಹೆಸರು ಬಂಗಾರಿ.
ಬಂಗಾರಿ.
ಹಾ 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 ಹಾ. ಈಕಿ ಗುಣ ಅಂದ್ರೆ ಏನ್ ಮಾಡ್ರಿ? ಊರ್ ಮುಂದಿನ ತಿಪ್ಪಿದ್ದಂಗ.
ಅಷ್ಟೊಂದು ಹೊಲಸೇನೋ?
ಹೊಲಸಲ್ಲ, ಅಷ್ಟೊಂದು ವಿಶಾಲ ಮನೋಭಾವ. ಈಗ ತಿಪ್ಪ್ಯಾಗ ಯಾರ ಕಸ ಹಾಕಿದ್ರ ಒಲ್ಲೆಂತೈತೇನು, ಒಳಗ ತಗೊಂಡ್ಬಿಡ್ತೈತಿ.
ಅದ್ಹೆಂಗ ಒಲ್ಲೆ ಅಂತದ?
ಹಂಗ ಈಕಿ ಮನೋಭಾವ.
ನಮ್ಮ ಆಶ್ರಮದಾಗೂ ಬಹಳ ದಿನದಿಂದ ಕಸ ಸ್ಟಾಕ್ ಆಗ್ಯದ. ಇದ ತಿಪ್ಪ್ಯಾಗ ತಂದು ಹಾಕಬಹುದಲ್ಲ?
ತೆಗಿ ಕಾಲ್ ತೆಗಿ, ಒಂದ ಕಾಲ್ ಮೇಲೆ ನಿಂದ್ರಾಕ್ ಬರುವಲ್ತು ಮತ್ತೆ ಹಿಂಗ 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 ಹಿಂಗ.
ಬೇಡ.
ಹಾ, 3 ವರ್ಷ ಆತ ನಮ್ಮ ಕಸ ಹಾಕಕ ಪರ್ಮಿಷನ್ ಕೊಡುವ ಹಳ್ಳಿಗೆ. ಇನ್ನು ನಿಮ್ಮ ಕಸ ತಂದು ಅಲ್ಲಿ ಹಾಕ್ತಿರನ? ಯಾವ್ದ್ರ ಸಣ್ಣ ತಿಪ್ಪಿದ್ರ ನೋಡ್ಕೊ.
ಪಂಡಿತ್ರ ಅವ್ರ ಹಿಂದಕ್ಕಿದ್ರಲ್ರಿ.
ಹಿಂದೆ ಅಲ್ಲಿ ಹಿಂದ.
ಅಲ್ಲ ಅಲ್ಲಿ ಇಲ್ಲೆಲ್ಲೋ ಅವಾಗ ಒಂದಾನೊಂದು ಕಾಲದಲ್ಲಿ
ಓ, ಒನ್ಸ್ ಅಪಾನ್ ಎ ಟೈಮ್.
ಹಾ
ಸೀತಾ, ತಾರಾ, ಅಹಲ್ಯ, ದ್ರೌಪದಿ, ಮಂಡೋದರಿ ಅವರೆಲ್ಲ ನನ್ನ ಮುಂದೇನ್ರಿ? ನರ್ಜ್ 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 ಇದ್ದಂಗ.
ನರ್ಜ್ ದ್ವಾಡದ ಆತದ. ನುಸಿ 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 ನುಸಿ.
ನಿನಗ ಸ್ತ್ರೀಲಿಂಗ ಯಾವುದು ಪುಲ್ಲಿಂಗ ಯಾವುದು ಒಂದು ಗೊತ್ತಾಗವಲ್ತು.
ಆ ಟೈಮ್ನಾಗ ಹಂಗ ಬಂದು ಬಿಡ್ತೈತಿ ಅದ.
ಈಗ ಬೇಡ, ಬೈಕ್ನಾಗ ಹೋಗೋ ಮುಂದ.
ಅವರು ಹೌದಾ ಫಿಕ್ಸ್?
ಬೈಕ್ ನಾವು.
ಅವ್ರ ಹಿಂದಕ್ಕಿದ್ರಲ್ಲ ಈ ಸೀತಕನರಿ, ತಾರಕನರಿ, ಮಂಡಕನರಿ, ಚಂಡಕನರಿ.
ಏ ಏ ಅನಿಷ್ಟ, ಅದು ಹಂಗಲ್ಲ. ಸೀತಾ, ತಾರಾ, ಅಹಲ್ಯ, ಮಂಡೋದರಿ, ದ್ರೌಪದಿ, ಪಂಚಕನ್ಯರು.
ಹಾ, ನೀವು ನೋಡ್ರಿ ದೊಡ್ಡೋರು, ಏಕ ವಚನ ಲೆಕ್ಕ ಕರೆದ್ರ ನಡೀತದ, ನಮಗೆ ಹೆಂಗ್ ಕರೆಯಕ್ ಬರ್ತದ?
ಆ
ಅದಕ್ಕ ಸೀತಕ್ಕ, ತಾರಕ್ಕ, ಮಂಡಕ್ಕ, ಚಂಡಕ್ಕ
ಕೂಳು ಬಾಳ ಆಗ್ಯದ.
ಆ
ಇವರೆಲ್ಲ ನನ್ನ ಹೆಂಡತಿ ಮುಂದೆ ಏನು ನರ್ಜ್ ದೊಡ್ಡದಾತು. ನುಸಿ ನುಸಿ.
ಬಿಡು ಯಪ್ಪ, ಅದ್ರ ಮೈಯಾಗ ಎಲಬಲ್ಲ ಯಾಕೆ?
ಇಲ್ಲೊಂದೆಲ್ಲ ಬಿತ್ತು, ಅದನ್ನು ಮುರಿದ ಕಳಿಸ್ತೀನಿ, ಗೊತ್ತಾತ್ ನನಗೆ.
ಪಂಡಿತ್ರ, ನನ್ನಂಥ ಪತಿವ್ರತ ಹೆಣ್ಣು ಮೂರು ಲೋಕ ಹುಡುಕಾಡಿದ್ರು ಸಿಗಂಗಿಲ್ರಿ ಯಪ್ಪ.
ಮೂರು ಲೋಕ ಇಲ್ಲ, ಇರೋ ಎಷ್ಟು ಲೋಕ?
ಎಷ್ಟು?
ಯಾರಿಗ್ ಗೊತ್ತು?
14 ಲೋಕ.
ಯಪ್ಪ, ಯಾವವು?
14
ಅತಳ ವಿತಳ ಸುತಳ ಪಾತಾಳ ರಸಾತಳ ಭೂಮಿಲೋಕ ಸೂರ್ಯಲೋಕ ಚಂದ್ರಲೋಕ ನಾಕ ನರಕ ಸಾಕ ಬೇಕ.
ರಗಡ ಅದು ಬಿಡಿಯಪ್ಪ, ಸಾಕು.
ಇಷ್ಟೆಲ್ಲಾ ಲೋಕದಾಗ ಬ್ಯಾಟ್ರಿ ಹುಡುಕಾಡಿದ್ರು ಸಿಗುದಿಲ್ಲ. ಇರೋದೊಂದು ಮಂಡು ಮೂಗಿನ ಪೀಸು ನನ್ನ ಹತ್ರ ಬಂದೈತಿ.
ಎಟ್ಟ ಅಸಹ್ಯ ಮಾಡ್ತೀರಿ ಪಂಡಿತ್,
ಅಯ್ಯ, ಅಸಹ್ಯ ಇದ್ರ ಮತ್ತೆ ಅಸಹ್ಯ ಮಾಡ್ತಿ ಸುಮ್ರೆ.
ಮೊಟ್ಟ ಮಾಡ್ತೀರ.
ಇಲ್ಲ ಹಂಗ ಅಂತಾನ.
ಹೋಲ್ ಬಿಡ್ರಿ ಪಂಡಿತ್ರ, ನಿಮಗ್ ನೋಡಾಕ್ ಬರುತ್ತಾ?
ಏನು ಕೈ
ಕೈ ಅದಕ್ಕ ತ್ರಾಸಿಲ್ಲ ನಿನಗ್.
ಬಂಗಾರು ನೋಡಬಲ್ಲೆವು, ನೋಡಿ ತಿಳಿಯಬಲ್ಲೆವು, ತಿಳಿದದ್ದನ್ನ ಹೇಳಬಲ್ಲೆವು, ಹೇಳಿ ಮಾಡಬಲ್ಲೆವು.
ಹಿಂಗ್ಯಾಕತ್ರಿ?
ಅವ್ರು ಮಾಡಿಬಿಟ್ರೆ ಆಗಬಾರ್ದು, ಆಕ್ಕೈತಿ ಬ್ಯಾಡ. ಪಂಡಿತರೇ, ನಿಮ್ಮ ತಲೆಯನ್ನು ಎಲ್ಲಿ ಬೋಳಿಸಲಿ?
ಅನಿಷ್ಟ, ಅದಕ್ಕಂತೇಳಿ ಸಾಕಷ್ಟು ಕಟಿಂಗ್ ಸಲೂನ್ಗಳದಾವ. ನೀ ಯಾಕೆ ಅವ್ರ ಹೊಟ್ಟಿ ಮ್ಯಾಗ ಕಾಲು ಕೊಡ್ತಿ?
ಕಟಿಂಗ್ ಸಲೂನ್
ಸಲೂನ್ ಬೇರೆ, ಕಟಿಂಗ್ ಸಲೂನ್ ಬೇರೆ. ಹೋಲ್ ಬಿಡ್ರಿ ಪಂಡಿತ್ರ, ನೀವ
ಬಿಡೇ ಬಿಡೇ. ಮೌನ ಏ ನಿಮ್ಮ ಮೌನ. ಏ ಹುಡುಕೆ ಅಂದ್ರೆ ಹುಟ್ಟಿ ಏನು?
ಯಾಕೋ
ಹೂ ಯಾ ನಮೂನಿ ಹಿಡಿತಿದಿ?
ಮೈಯಾಗೇನೋ ಇಲ್ಲಂದ್ರೆ ಯಾ ನಮ್ಮನ್ನ ಜಿಗಟದಿ ಓ ಮಾರಾಯ.
ಅನಿಷ್ಟ
ಅವು ಎಲ್ಲ ಕಡೆ ಎಲ್ಲ ಹಿಡಿದು ಬಿಡ್ತಾವು.
ದರಿದ್ರ.
ಯಪ್ಪ, ಇಷ್ಟು ವರ್ಷ ಆತ ನನ್ನ ಹೆಂಡತಿನ ವಾನಿಸಿದ್ದಿಲ್ಲ, ಒಂದ ಹೊಡೆತಕ್ಕ ವಾನಿಸ್ಬಿಟ್ಟಿಲ್ಲ.
ಮತ್ತವ ಅನ್ಸಿಲ್ಲ ಅಮ್ಮ ಅವ್ವ ಅವ್ವಗೆ.
ಸಮಯ ಎಲ್ಲ ಬಂದವು.
ಅನಿಷ್ಟ, ಗಂಡಸಾಗಿ ಹುಟ್ಟಿದ ಮ್ಯಾಗ ಮೂರು ಮೊದ್ಲು ಗೊತ್ತಿರ್ಬೇಕು.
ಯಾವ
ಹಿಡ್ತಾ, ಬಡ್ತಾ, ಕಡ್ತಾ. ಇವ ಗೊತ್ತಿರ್ಲಿಲ್ಲ ಅಂದ್ರೆ ಗಂಡಸ್ ಅಂತಾರೇನೋ.
ಕೇಳ ಕೇಳ, ಮೂರು ಗೊತ್ತದಾವಂತ ಅದಕ್ಕ ಹಿಂಗಾಗ್ಯಾರ ಅಪ್ಪರ.
ಅದು ಮನ್ಯಾಗ ಹೆಣ್ಮಕ್ಳು ಹಂಡೆ ಬಾಂಡೆ ತಿಕ್ಕಿ ತಿಕ್ಕಿ ಅವ್ರ ಕೈಯಾಗಿನ ಗೆರೆಗಳು ಸೌದು ಬಿಟ್ಟಿರ್ತಾವ. ನಾವು ಹಿಂಗ ಮಾಡಿ ಹಿಂಗ ಹಿಚ್ಕಿದ ಕೂಡಲೇ ಮ್ಯಾಗ ಬರ್ತಾವ, ನಾವು ನೋಡಿ ನೋಡಿ ಹೇಳಿ ಬಿಡ್ತೀವಿ.
ಇವರು ಹಿಚಿಕಿ ಚಿಕ್ಕಿ ಹಿಚಿಕಿ ಚಿಕ್ಕಿ ಎಬೆಬ್ಸಿ ನೋಡೋರು ಇವರು. ಆತಳ ಮತ್ತೆ ನೀವು ಇಷ್ಟಕ್ಕೊಂದು ಕಂಡೀಷನ್ ಮಾಡ್ತೀರಿ, ನಾವು ಒಂದ್ ಚೂರು ಕಂಡೀಷನ್ ಮಾಡ್ತೀವಿ ನೋಡ್ರಿ.
ಏನದು?
ಇದು ಮುನ್ಸಿಪಾಲ್ಟಿ ಜಾಗ, ಇಲ್ಲಿಂದ ಇಲ್ಲಿವರೆಗೂ ತಾಲೂಕಾ ಪಂಚಾಯತಿ, ಇಲ್ಲಿಂದ ಇಲ್ಲಿವರೆಗೂ ಜಿಲ್ಲಾ ಪರಿಷತ್ತು. ನಿಮ್ದು ಏನ ಕೆಲಸ ಇದ್ರು ಮುನ್ಸಿಪಾಲ್ಟಿಯಾಗ ಮುಗಿಸ್ಕೋಬೇಕು. ಅದನ್ನು ಬಿಟ್ಟು ತಾಲೂಕಾ ಪಂಚಾಯತಿ ಬಂದು ಮುಂದೆ ಬೆಂಗಳೂರು ವಿಧಾನಸೌಧ ಹೊಕ್ಕರ ನಾ ಏನ್ ಮಾಡ್ಲಿ?
ಏ ಗೊಂಡ, ವಿಧಾನಸೌಧದಾಗ ನಂದೇನು ಕೆಲಸದ? ನಾವು ಏನ ಇದ್ರು ಕೇಂದ್ರಕ್ಕ ಲಗ್ಗೆ ಹಾಕವ್ರು. ಗೊಂಡ, ಇದು ಕೈ, ಇದು ಕೈ.
ಇದು ಕಾಲು.
ಬಾ, ಆ ಮಾಡ್ತೀನಿ, ಬಾಯಾಗ ತುರುಕಿ ಬಿಡು.
ಮತ್ತೆ ಕೈ ಕೈ ಅಂತಾರ. ಮತ್ತೆ
ಬಾರಿ ಪ್ರಶಸ್ತವಾದ ಕೈ,
ಯಾ ಕೈ?
ಎಡಗೈ. ಆಹಾ,
ನೆಕ್ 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 ಬಿಡ್ಬೇಡ ನೆಕ್. ಈಗ ಹೋಗಿ ಹೆಂಗ ಬಂದಾಳ ಆಕಿನು.
ಏಯ್
ಏ ತುಪ್ಪದ ವಾಸನೆ ಗೊಮ್ಮನಕತ್ತೈತಿ.
ನೋಡು, ಗೊಮ್ಮ ಅನ್ನತೈತಂತ, ಗೊಮ್ಮ ಅಂತೈತಿ.
ಆಹಾ ಆಹಾ, ಏ
ಅವನಿಗೆಲ್ಲ ವಾಸನೆನೂ ತುಪ್ಪನ ಕಾಣ್ತದ.
ಶಂಕ
ಅವ
ಶಂಕ.
ಅವ ಅವ ಶಂಖ ಮತ್ತೆ ಆ ಶಂಖ
ಏ ಏನ್ ಮಾಡತ್ತೀಯ? ಆ ಸಂಕ ಅಲ್ಲ, ಶ್ರೀಕೃಷ್ಣನ ಕೈಯಾಗಿರುತ್ತಲ್ಲ ಪಾಂಚಜನ್ಯ ಸಂಕ,
ಅವು.
ಅದು ಚಕ್ರ ಚಕ್ರ ಚಕ್ರ.
ತಿರುಗು ತಿರುಗು.
ಏಯ್ ಹೇಳ್ತೀರ ಆತ್ಯೋ?
ನೀವಂದ್ರಲ್ಲ ಚಕ್ರ
ಆ ಚಕ್ರ ಅಲ್ಲ, ಏಕಚಕ್ರ ಸದಾಭೋಗಿ, ದ್ವಿಚಕ್ರ ರಾಜ್ಯ ಪಾಂಡಿತ್ಯ, ತ್ರಿಚಕ್ರ ದೇಶ ಸಂಚಾರಿ.
ಅಂದ್ರ
ಗೊಂಡ, ಒಂದ ಮಾತ್ನಾಗ ಹೇಳ್ಬೇಕಂದ್ರೆ ನೀನ್ ಹೆಂಡತಿ ಒಂದ್ ಊರಾಗ ಇರಂಗಿಲ್ಲ.
ಅದು ನಮ್ಮ ಹಣೆ ಬರ್ದಾಗ ಹಂಗ ಐತೆ ಅದು. ಎಲ್ಲಾರ ಕಾಲಾಗು ನಾಯಿಗೆರಿ ಇದ್ರೆ ನಾಯಿನ ಸತ್ತು ಬಿಟ್ಟ ನಮ್ಮ ಕಾಲಾಗ.
ಅನ್ನ ಅನ್ನ ಅನ್ನ.
ಅನ್ನ ಅನ್ನ ಟಮಾಟಿ ಸಾರು,
ಐತಿ ಕರೆನ ಐತಿ
ಬದ್ನಿಕಾಯಿ ಪಲ್ಯ. ಏ
ಏ ನಿಮ್ಮವ್ರು ಕೂಳಿನ ಬರ್ದ ಹುಟ್ಟಿರಿ ನೀವು.
ಅಲ್ಲ, ಬರೋವಲ್ಲ ನೋಡು.
ಅದಲ್ಲ ದನ ರೇಖಾ, ಅನ್ನದ ರೇಖಾ.
ಓ ರೇಖೆ,
ಹಾ ರೇಖೆ, ಗೆರಿ ಗೆರಿ. ಏ ಅದಲ್ಲ ಗೆರಿ ಗೆರಿ.
ಓ ಗೆರಿ.
ನಿಮ್ಮ ಮನೆಯಲ್ಲಿ ಅಕ್ಕಿ ಇರೋವರೆಗೂ ಅನ್ನಕ್ಕೇನು ಕೊರತೆಯೇ ಇಲ್ಲ. ಐತಿ.
ಎಂತ ಮಾತು! ತಲೆಯಲ್ಲಿ ಏನಿರುವರೆಗೂ ತಿಂಡಿಗೇನು ಕೊರತೆ ಇಲ್ಲ ಅಂದಂಗಾತ.
ಏನು ಮಕ್ಕಳು ಮಕ್ಕಳು
ನೋಡ್ರಿಯಪ್ಪ ಮಕ್ಕಳು, ನೋಡ್ರಿ ಅವನವನ 3 ವರ್ಷ ಆಗೈತೆ ಗೊಡ್ಡ ಬಿದ್ದೇವ್ ಅವನು ಐದೊಂದು.
ಮಕ್ಕಳ ನೋಡ್ರಪ್ಪ, ಬಾಳ ವರ್ಷ ಆತ.
ಹ್ಞೂನ್ರಿ, ಗಂಡು ಹಡಿವಲ್ತು ಹೆಣ್ಣು ಹಡಿವಲ್ತು,
ಅದ ಅದ
ಏ ನಿಮ್ಮವ್ರ ಮಕ್ಕಳಿಲ್ಲ
ಒಂದು ಹಂದಿ ಮರಿ ಹಡಿ ಅಂದ್ರು ಹಡಿಯಾಗ್ತಾ ಇರಲಿ ಅವನು.
ಹಂದಿ ಮರಿ, ಹಂದಿ ಮರಿ ಇಲ್ಲ ಮಕ್ಕಳದವ.
ನೋಡ್ರಿ ನೋಡ್ರಿ ಮಕ್ಳು ಎಟ್ ನೋಡ್ರಿ. ಅದ ಅದ ನನಗೆ ಹುಟ್ಟ ವೇಸು ಮಂದಿಗೆ ಹುಟ್ಟ ವೇಸು ನೋಡ್ರಿ.
ನಾನು
ನನಗ್ ಹುಟ್ಟಾವೆಷ್ಟು, ಮಂದಿಗೆ ಹುಟ್ಟಾವೆಷ್ಟ?
ನಾಯನ
ಏನ್ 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 ಹೊಡೀರಿ ನೋಡ್ರವ, ನಡುತ್ತ ಮೇಲೆ ನಿಂತು ಮಾಡ್ಕೊಂಡು ಹೆಂಡಿ, ಮಾಡ್ಕೊಂಡು ಹೆಂಡಿ, ಮಾನ ಮರ್ಯಾದೆ ತೆಗಿತೀರ ನೀವು.
ನೀ ಏನ್ ಧೂಳ ಬಡಿಯಾಗತ್ತಿ ಏನು?
ಇಲ್ಲ ಹೊಡೆಯತ್ತೀನಿ.
ಇಡ್ ಚಂದ ನಾನು ಹೊಡೆದ ಅರ್ಧ ಕಿಲೋಮೀಟರ್ ಹೋಗಿ ವಾಪಸ್ ಬರ್ತಾನ.
ನಿನ್ನ ಮಾರ್ಗಡೆ ಒಯ್ದು ಬಾ.
ಎದಕ್ಕ ಎದಕ್ಕ
ನೀ ಏನಂದೆ?
ಅದ್ರಾಗ
ಹೊಡಿಯೋ, ಏನಂತ್ರಿ? ಅಯ್ಯಯ್ಯೋ,
ಎಲ್ಲಿ ಒಯ್ದು ಸುಡ್ಲಪ್ಪ ಇವನ್ನ. ಓ ಅಣ್ಣ, ಓ ಬಿಡು,
ಇಲ್ಲ ಬಿಡು, ಸಮಾಧಾನ ಮಾಡತ್ತೆ.
ಇಡು ಚಂದ. ಏ ಅಣ್ಣ,
ಅದು ಬರೋ ಮುಂದೆ ನನಗೆ ಕುಂದ ತರಲಿಲ್ಲ ಅನ್ನಿ.
ಹ್ಞೂ ಕೇಳ.
ಅದು ಬಿಜಾಪುರ ಬಸ್ ಸ್ಟ್ಯಾಂಡ್ನಾಗ ಜಾಮೂನ್ ಚಲೋ ಸಿಗ್ತಾವ.
ನೀನು ಅವ ನಿಮ್ಮ ಅವನು ನಾ ನೋಡಿದ್ರ ಯಪ್ಪ ಮಂದಿ ಹೆಂಡ್ರ ಅಳಕತ್ರ ಗನ್ನರ ಪ್ರೀತಿ ಅಲ್ಲ ನಿಮಗ, ಇಟ್ಟು ಚಂದ ತೆಕ್ಕಿ ಬಡ್ಕೊಂಡು ಮತ್ತ
ಸಮಾಧಾನ ಮಾಡತ್ತಿದ್ನ. ಏಯ್ ತೆಕ್ಕಿ ಬಡ್ಕೊಂಡಿದ್ ನಾನು, ಸಮಾಧಾನ ಮಾಡ ಹತ್ತಿದ್ದೆ.
ಅದು ಬಾಯಿಲಿ ಅರ್ಥ ಅರ್ಥ ಐತಿ.
ಅಳಬಾರ್ದು.
ನೀ ಬರಬೇಡ, ಅಲ್ಲೇ ನಿಂತು ಬನ್ನಿ.
ಅಲ್ಲ ಅಳತಾಳು.
ಯಾಕಂದ್ರ ಗಂಡೆಷ್ಟು ಹೆಣ್ಣೆಷ್ಟು ಅಂತ ನಾ ಕೇಳಿದ್ದು.
ಯಾಕ ಅದ್ ಹೆಂಗ?
ನಮಗ್ ಹುಟ್ಟವಪ್ಪ ಅಂದ್ರೆ ಗಂಡ್ಮಕ್ಳು, ಮಂದಿ ಹುಟ್ಟವಪ್ಪ ಅಂದ್ರೆ ಹೆಣ್ಮಕ್ಳು. ನಮ್ಮ ಮನೆಯಲ್ಲಿ ಹುಟ್ಟಿ ಮಂದಿ ಮನಿ ಬೆಳಗಕ್ ಹೋಗ್ತಾರಲ್ಲ ಹೆಣ್ಮಕ್ಳು, ಅವು ಮಂದಿಗೆ ಹುಟ್ಟಿದಂಗ. ನಮ್ಮ ಮನೆಯಲ್ಲಿ ಹುಟ್ಟಿ ನಾಳೆ ನಾವು ಸತ್ತಾಗ ನಮ್ಮ ಬಾಯಾಗ ನೀರ್ ಹಾಕ್ತಾರಲ್ಲ ಗಂಡ್ಮಕ್ಳು, ಅವು ನಮಗ್ ಹುಟ್ಟಿದಂಗ. ಗಂಡೆಷ್ಟು ಹೆಣ್ಣೆಷ್ಟು ಅಂತ ನಾ ಕೇಳಿದ್ದು.
ಗುಂಡ ಗುಂಡ ಏನು ತಿಳಿಯೋ ನಿಂದು, ನಿನ್ನ ತಲೆ ಇಲ್ಲಿ ಇರಬಾರ್ದಾಗಿತ್ತು,
ಅಯ್ಯ ಭಾರಿ ತಿಳಿ ನಂದು. ಅಯ್ಯ ಮೊನ್ನೆ ಅಮೇರಿಕಾದವ್ರು ಕೇಳಿದ್ರ 70 ಲಕ್ಷಕ್ಕ
ಏಟಕ್ಕ ಕೊಟ್ಟು ಬಿಡಬೇಕಾಗಿತ್ತು.
ರೇಟ್ ಬರ್ಲಿ ಅಂತ ಕುಂತೆ.
ಮತ್ತ ಏಟಕ್ಕ ಕೊಟ್ಟು ಬಿಡಬೇಕಾಗಿತ್ತು.
ಆಸ್ಟ್ರೇಲಿಯಾದವ್ರು ಕೇಳಿದ್ರು 90 ಲಕ್ಷಕ್ಕ ರೇಟ್ ಬರ್ಲಿ ಅಂತ ಕುಂತೆ.
ಮತ ಏಟಕ್ಕ
ಇದ ಊರಾಗ ಕೇಳಕತ್ತಾರ ಪುಗುಶೆಟ್ಟಿ.
ನೀ ಅದಕ್ಕ ಲಾಯಕ್ಕ ಮಗನ.
ಇವಂದ ತಲಿ ಬೆಲೆ ಎಷ್ಟೈತಂತ ಈ ಊರವ್ರ ಗಟ್ಟ ಗೊತ್ತಾಗತ್ರಿ ಅಪ್ಪ. ನೋಡ್ರಿ ನೋಡ್ರಿ ಪಂಡಿತ್ರ, ನೋಡ್ರಿ, ನೀವು ಬಂದ 5 ನಿಮಿಷಕ್ಕ ನಿಮ್ಮ ಜೀವ ಇಷ್ಟು ತಿಂದ.
ಹೌದು ಮಗ.
ಇಂಥವನ ಜೊತೆ ನಾನು ಹಗಲು ರಾತ್ರಿ ಯವ್ವ ಹೆಂಗ ಜೀವನ ಮಾಡ್ತೀನಿ ತಾಯೇ, ನಾನಂತಳೆ ತಡ್ದಿನಿ ಯವ್ವ. ಬೇರೆ ಯಾವ್ಯಾಕರ ಆಗಿದ್ರ ಇಟ್ಟೊತ್ಗಾಗ್ಲೆ ತಾಳಿ ಹರಿದು ಯಾವನ ಜೊತೆ ಓಡಕ್ಕೆ.
ಈಗ ಏನಾಗೈತಿ, ಹರಿದು ಕೊಟ್ಟು ಬಿಡು.
ಹರ್ದು ಕೊಟ್ಬಿಡು, ನಾ ಮತ್ತೆ ಲೈಸೆನ್ಸ್ ಹೊಸದ್ ರೆಡಿ ಮಾಡ್ತೀನಿ ಅಂತ. ನಾವು
ಕೊಡಂಗಿಲ್ಲ ನಾ ಇದನ್ನ, ಬಂಗಾರದೈತಿ ಕೊಡಂಗಿಲ್ಲ.
ಬಂಗಾರದೈತಂತ
ಹಿಂಗ ಮಾಡಿ ಏಸ್ ಮಂದಿ ತಾಳಿ ಹರ್ಸಿಯಪ್ಪ ನೀನು.
ಈಗ 99 ಮುಗದ.
ಒಟ್
ಯಪ್ಪ ಹೇಳ್ತೀನಿ ನಿಮ್ಗ, ಕಟ್ಕೊಳ್ಳೋ ಮುಂದೆ ನನ್ನ ಜೀವನ ಚಲೋನ ಐತ್ರಿ ಅಪ್ಪ. ನಮ್ಮಪ್ಪ ಅವಾಗ ಅವಾಗ ಅಂತಿದ್ದ, ನಿನ್ನ ಮದ್ವೆ ಹಂಗ ಯವ್ವ, ನಿನ್ನ ಗಂಡ ಹಂಗ ಯವ್ವ, ರಾಜ ಭೋಜ ಅಂತೇಳಿ. ಇದ್ರ ಹೆಣ ಎತ್ಲಿ, ಈ ಅಂಗಿ ಚಡ್ಡಿ ಬಿಟ್ರೆ ಏನೂ ಗತಿ ಇಲ್ರಿ ಇದಕ್ಕ. ಏನು ಚೀರ್ಬೇಡ ಅಯ್ಯಪ್ಪ, ನನ್ನ ಜಾಗದಾಗ ನಿನಗೆ ಏನ್ರ ಇದ್ದಿದ್ರೆ ಗೊತ್ತಾಕಿತ್ತ. ಗಂಡ್ಮಕ್ಳಲ್ಲ ಎಟ್ಟೆ ಆಗ್ಲಿ ಒಂದ ಕಳ್ಳ ಜಾಗೃತಿರ್ಬೇಕಲ್ಲ.
ಏ ಮುಚ್ಚವಾಯ್,
ನನ್ನ ಸಂಕಟ ಯಾರ ಮುಂದೆ ಹೇಳ?
ನಿನ್ನ ಜಾಗ ಅವ್ರು ಇರ್ಬೇಕಂದ್ರೆ ಅವ್ರಿಗೆ ಕೊಳ್ಳಿಗೆ ತಾಳಿ ಕಟ್ಲೆ ಎನ್ನ? ಮತ್ತೆ ಏನದು ನೀ ಮಾತಾಡೋದು? ಹಾ,
ಸಾಕಾಯ್ತು ಸಾಕು ಯಪ್ಪ,
ಇದು ಬರ್ಬೇಕಾಗಿತ್ತು.
ಈ ಗಂಡನ ಕಾಟ ಆಗಾಗ ಚಂದ ಅನಿಸ್ತು ನೋಡಿಗ, ಆಗೈತಿ ದೊಂಬರಾಟ ನೋಡು ಈಗ ಆಗೈತಿ ದೊಂಬರಾಟ. ಸಾಕಾಯ್ತು ಸಾಕು ಯಪ್ಪ, ಈ ಗಂಡನ ಕಾಟ ಆಗಾಗ ಚಂದ ಅನ್ಸ್ತು ನೋಡೀಗ ಆಗೈತಿ ದೊಂಬರಾಟ, ನೋಡು ಈಗ ಆಗೈತಿ ದೊಂಬರಾಟ. ನಾವಲ್ಲರಿ ಪಂಡಿತ್ರ, ಎಂತವನ್ ಜೊತೆ ಜೀವನ ಮಾಡಕ್ ನೀವ ಏನಾರ ಪರಿಹಾರ ಹೇಳ್ರಿ.
ಆಗುದಿಲ್ಲ, ಸತ್ತು ಬಿಡು,
ಇಲ್ಲ. ಏನಂದಿ?
ಸತ್ತು ಬಿಡು,
ನಡು ರಸ್ತೆ ಮೇಲೆ ನಿಂತ್ಕೊಂಡು ನನಗ್ ಸಾಯಿ ಅಂತ್ಯಾರಲ್ಲ.
ಸತ್ತು ಬಿಡು, 3 ಫೂಟ್ ಸತ್ತು ಬಿಡು.
ನೀ ಸಾಯಿ, ನೀ ಸಾಯಿ,
ನೀ ಸಾಯಿ, ನೀ ಏಟ ಜಿಗಿದ್ರು ನನ್ನಟ ಬರಲ್ಲ ನೀನು, ಸತ್ತು ಬಿಡು.
ನೀ ಸಾಯಿ.
ನಾವಿಬ್ರು ಬೇಡ, ನೀವು ಖಾಲಿ ಇದಿರಿ.
ಏ ಖಾಲಿ ಅದೇನಪ್ಪ? ಏ ನಾ ಯಾಕೋ?
ನೋಡಲ್ಲ, ಅವ್ರ ಯಾಕೆ ಸಾಯ್ಬೇಕು, ಅವ್ರ ಯಾಕೆ ಸಾಯ್ಬೇಕು? ಅವ್ರು ಇನ್ನು 4 ಮಂದಿಗೆ ಬೇಕಾಗ್ಯಾರ.
ಬರೀ 4 ಮಂದಿಗೆ, ಇನ್ನಿಬ್ರಿಗೆ ಬೇಡ.
ಹೌದು,
ಯಾರವ್ರ?
ಮುಂದೆ ಬೆಂಕಿ ಹಿಡ್ಕೊಳಕ, ಹಿಂದೆ ಹೊಯ್ಕೊಳಕ. ನೀವು ಸತ್ತಾಗ ನೋಡ್ಬೇಕದನ್ನ.
ಒಟ್ಟು ನನ್ನ ಹೆಣ ಹೊರಕ ನಿಂತಿಲ್ಲ ನೀ.
ತಡ್ರಿ ತಡ್ರಿ, ನೀವು ಸತ್ತೇ ಬಿಟ್ಟಿರ್ತೀರಿ, ಮತ್ತೇನ್ ನೋಡ್ತೀರಿ ಕೇಳ್ರಿ ಪಂಡಿತ್ರ.
ಅಟೊಂಬಂಬ ಹಚ್ಚಿ ಡಮ್ ಅನಿಸ್ತೀನಿ, ಎಲ್ಲರೂ ಇಡ್ತೀನಿ.
ಎಲ್ಲಿ
ಒಟ್ಟ ಡಾಮ್ ಅನ್ಸವ್ರ ಪಂಡಿತ್ರ, ಹಿಂಗೆಲ್ಲ ಬಗೆರಂಗಿಲ್ಲ.
ಡಾಮನ್ಸ? ಹೌದು,
ಮತ್ತ ನಿಮಗ ಪುರ್ಸತ್ತೈತಿ?
ಕೇಳ್ತೇನು ನಿನ್ನ ಸಲುವಾಗಿರೋ ಪುರುಸೊತ್ತು ಮಾಡ್ಕೊಂತೇನೆ
ನೀ ಚೆನ್ನಾಗಿ ನಿಂತು ಮಾತಾಡಿ, ಹಿಂಗ್ಯಾಕದ?
ಅವ ಒಂದು ಗಾಳಿ ಒಳಗೆ ನಿಂತಾನ ಅವ.
ಅದು.
ಅದು ಎಲ್ಲರ ಮುಳ್ಳು ಚುಚ್ಚು ಪುಸ್ ಅನಿಸ್ತು, ಮತ್ತ ನಾ ಹಗ್ಗ ಕಟ್ಟಿ ಎಳ್ಕೊಂಡು ಹೋಗ್ಬೇಕು, ಸತ್ತ ನಾ ಎಳ್ಕೊಂಡು ಹೋದಂಗ.
ಇಲ್ಲ ಬಿಡು ಬಂಗಾರು, ಹಿಂದಿನ ಬೇರಿಂಗ ಬಾದಾಗೈತ್ ನಂದು.
ಚಲೋ, ಯಾವಾಗ ಬರ್ತೀರಿ?
ನೀ ಕರೆದ ಹೆಚ್ಚನ ಬಾ, ಹೋಗೇ ಬಿಡೋಣ ಬಾ, ಈಗ ಬಾ, ಹೋಗೇ ಬಿಡೋಣ ಬಾ.
ಇವ್ ನಿನ್ನ ಎದಕ್ ಬಿಟ್ರ ಗೊತ್ತನ? ನಿನ್ನ ಹೊಡೆದ್ರೆ ಮತ್ತೆ ನಾವು ಪಾಪ ಕಟ್ಕೋತೀವಲ್ಲ ಅಂತ ಸುಮ್ಬಿಟ್ರ ನಿನ್ನ.
ಯಾಕ
ನೋಡಿ ಎಷ್ಟು ಚಂದ ಹೇಳ್ತಾನ ನೋಡ್ರಿ.
ಅದು ಲುಂಗಿ
ಹಂಗಲ್ವ, ಕರೆ ಆತ ಪಾಪ.
ಹಾ,
ಬ್ಯಾಡ್ರಿ, ನಾಳೆ ಬರ್
ನಾಳೆ ಆತು, ಗೋಧೂಳಿ ಸಮಯದಾಗ ಬರ್ತೀನಿ.
ಅಂದ್ರ
ಗೋಧೂಳಿ ಸಾಯಂಕಾಲ ದನಗಳು ಮೇದು ಮನೆಗೆ ಹೊಂಟಿರ್ತಾವ, ಹಿಂದ ಬೊಗ್ಸಿ ಹಿಡ್ಕೊಂಡ್ ಬರ್ತಾರ ಅವ್ರು.
ಅನಿಷ್ಟ ದನಗಳು ಅಲ್ಲದು, ಸಾಯಂಕಾಲದ ವೇಳೆಗೆ ಗೋಧೂಳಿ ಸಮಯ ಅಂತಾರ.
ಓ, ಗೋಧೂಳಿ ಸಮಯ.
ಬರ್ರಿ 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 ಅನ್ನಂಗ ಹೊಟ್ಟಿಗೆ ಅಂತ ಅಂತೀರಿ.
ಸಗಣಿ
ಮೂರು ಬುಟ್ಟಿ ಸಗಣಿ
ಯಾವಾಗಿಂತ್ರ ಶುರು ಹಚ್ಕೊಂಡ್ರಿ ಪಂಡಿತ್ರ ಅಂದನ ಕೇಳಿಲ್ಲ
ಅಂದ ಪಾರವ್ಗ ಹೇಳು, ಸಗಣಿ ತಗೊಂಡು ತಿಪ್ಪಿಗೆ ಚಲ್ತಾಳಕಿ, ಚಲ್ಬೇಡ, ನಮ್ಮ ಮನೆಗೆ ಅತಿಥಿಗಳು ಬರ್ತಾರ, ಅದಕ್ಕ ಉಂಡಿ ಮಾಡಿ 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 ಬಾಯಾಗ ತುರ್ಕೋನು ಅಂತ ಹೇಳು.
ಪಂಡಿತ್ರ. ನಿಮ್ಗೇನ ಅಳ್ಳಕ್ ಬೇಕಾ, ಏನ್ ಹಂಗ ಸ್ವಲ್ಪ ಇರೋದ್ರ ಗಟ್ಟಂಗ್ ಬೇಕಾ, ಏನ್ ಉದುರು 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 ಏನ ಹಿಂಗ ಗುಂಡು ಗುಂಡಕ ಗುಂಡು ಗುಂಡಕ ಇರ್ತಾವಲ್ಲ ಹಂಗ ಬೇಕಾ?
ಇಲ್ಲ, ಗಟ್ಟಿ ಇತ್ತಂದ್ರ ನೀರ್ ಹಾಕೊಂಡು ಕಲಸ್ಕೊಂಡು ತಿಂತೇನೆ ನಾ. ಏ ಕೇಳೋ ಪದ್ಧತಿ ನಿಮ್ದು, ಅದನ್ನ ಪ್ರೀತಿಯಿಂದ.
ಮತ್ತ ಪ್ರೀತಿ ಬೇರೆ ಬೇಕಾ ತಿನ್ನಾಕ?
ಹ್ಞೂ ಪಂಡಿತ್ರಿ, ನೀವು ಹೊಟ್ಟಿಗೆ ಏನನ್ನು ಸೇವಿಸುತ್ತೀರಿ ಹಿಂಗ ಕೇಳಬೇಕು.
ಅವು ಇದು ಊಟಕ್ಕ ಏನ್ ತಿಂತಿ?
ಅದು ಹಲ್ಲಿಗೆ ತ್ರಾಸಾಗಿರಬಾರ್ದು, ಗಂಟ್ಲಿಗೆ ನೋವು ಆಗಿರಬಾರ್ದು.
ಹಾ, ಎದಕ್ ಬದುಕಿ?
ಯಾಕೋ
ಎಲ್ಲದಕ್ಕೂ ತ್ರಾಸ ಆಗಬಾರ್ದಂದ್ರೆ ಹೆಂಗ?
ಅಯ್ಯ ನನ್ನ ಸುಖ ಜೀವ ಅಳ್ಳಕ್ಕಿರ್ಬೇಕು.
ಓ ಹಿಂಗ ಗುಳುಕ್ಕನ ಹಾಕಿದ್ರೆ ಟುಳುಕ್ಕನ ಇಳಿದಿರ್ಬೇಕ.
ಅಳ್ಳಕ್ಕಿರಬೇಕು ಅಳ್ಳಕ್.
ಅಳಕ್ಕ. ಅವಿ ಒಂದ್ ಕೆಲಸ ಮಾಡವಿ, ಶಿರಾ ಉಪ್ಪಿಟ್ಟು ನಡೀತೈತ್ರಿ?
ಏ ನಡೀತದ ನಡೀತದ.
ಹಾ, ಒಂದು 5 ಕೆಜಿ ರವಾ ತರ್ತೀನಿ.
ಈ ಪ್ರಕೃತಿಗೆ 5 ಕೆಜಿನ
ಏ ಇನ್ನೂ ಸಾಲಂಗಿಲ್ಲ ಅದು ನನಗೆ, ಕಟ್ಕೊಂಡು ಹೋಕ್ಕೇನ.
ಏ ಒಳಗೆಲ್ಲ ಚೀಲ ಅದಾವು, ಚೀಲದ ತುರ್ಕೋತನ.
ಏ ಕಟ್ಕೊಂಡು ಹೋಕ್ಕೇನ.
ಹಾ, ಒಂದು 2.5 ಕೆಜಿ ರವಾನ ತುಪ್ಪದಾಗ ಹುರಿದು ದ್ರಾಕ್ಷಿ, ಗೋಡಂಬಿ, ಕಿರ್ಬೀಜ ಎಲ್ಲ ತಿಂದು
ಅದು ಪತಂಜಲಿ ತುಪ್ಪದಾಗ ಹೋಗಿ
ಎಟ್ರ ಬೈಕ್ ಅದ ನೋಡಿ ಇವನು. ಹ್ಞೂ ಆಯ್ತು, ಪತಂಜಲಿನ ತರ್ತೀನಿ ನಿನಗ. ಹಾ, ಎಲ್ಲ ತಂದು ನೀರು ಸ್ವಲ್ಪ ಜಾಸ್ತಿ ಕುಡಿದು ಕೇಸರಿ ಹಾಕಿರ್ತೀನಿ.
ಅದ್ರ ಮ್ಯಾಗ ಕೇಸರ್ ಹಾಕಂಗಿಲ್ಲಲ್ಲ,
ಹಾ, ಕೇಸ್ ಹಾಕಿ ತಿಂದು ಮಕ್ಕೊಂಬಿಡು.
ಕೆಂಪು.
ನಾ ಯಾಕೋ
ಬೆಳಿಗ್ಗೆ ಎದ್ದು ಕೂಡ ಶಿರಾ ಮಾಡಕ್ಕೆ ನೀನ ಅಳಕಾಬಕ ಅವಿ. ಹಾ, ಉಪ್ಪಿಟ್ಟು ಅಳಕಾಬಕನು. ಹಾ, ಒಂದ್ ಕೆಲಸ ಮಾಡು, 2.5 ಕೆಜಿ ರವಾನ ಎಣ್ಣೆಗೆ ಹುರಿದು ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ ಓಟು ತಿಂದು ನೀರು ಸ್ವಲ್ಪ ಜಾಸ್ತಿ ಕುಡಿದು ಮಕ್ಕೊಂಬಿಡು.
ನಾ ಯಾಕೋ
ಬೆಳಿಗ್ಗೆ ಎದ್ದು ಕೂಡ ಉಪ್ಪಿಟ್ಟು ಮಾಡಕ್ಕೆ ನೀನ.
ಉಪ್ಪಿಟ್ಟು ಕ್ಯಾನ್ಸಲ್, ಬಾಳೆಹಣ್ಣಿನ ಶೇಖರಣೆ ನಡೀತದೆ.
ಹಾ, ಒಂದು 5 ಡಜನ್ ಬಾಳೆಹಣ್ಣು ತರ್ತೀನಿ, ಅದನ್ನ ಜಿಣುಗ ತಿನ್ಬೇಡ. ಔಡ ಬೋಡ ಔಡ ಬೋಡ ಔಡ ಬೋಡ ಔಡ ಬೋಡ ತಿನ್ಬೇಕು. ಹಾ, ಆ ಒಂದ್ರ ಕಾಯಿನ್ ಕಂಡಂಗ ಆಗಿರ್ಬೇಕದು, ಟೊಳ್ಳಿಪಿ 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 ಟೊಳ್ಳಿಪಿ.
ಹಂಗ ಹಂಗ ಹಂಗ
ಹಾ, ಅದನ್ನ ತಿಂದು ಹಾಲು ಸ್ವಲ್ಪ ಜಾಸ್ತಿ ಕುಡಿದು ಉಲ್ಟಾ ಮಕ್ಕೋ.
ಉಲ್ಟಾ
ನಾ ಯಾಕೋ
ಬೆಳಿಗ್ಗೆ ಎದ್ದು ಕೂಡ ಶೇಖರಣೆ ಮಾಡಕ್ ನೀನ ಹಂಗ ಪರಾತದಾಗ ಇಳಿಸ್ಬಿಡವಿ. ಹಂಗ ತಗೋತಾನ ಸ್ವರ್ಗ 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 ಅಂತ ಹೇಳಿ. ನಿನ್ನೇನ್ ಹೇಳಪ್ಪ?
ನಾ ಏನೇನು ತಿನ್ನೋದಿಲ್ಲ, ಕುಡಿಯಕ್ಕೆ ಒಂದ್ ಚರಿಗೆ ನೀರಾದ್ರೂ ಸಾಕು.
ಯಾಕ? ಹಾ, ರಾತ್ರಿ ಸಿನೀರ್ ಕುಡಿ, ಬೆಳಿಗ್ಗೆ ಉಪ್ಪು ನೀರು ಬರ್ತಾವ.
ನಾ ಏನು ತಿನ್ನುದಿಲ್ಲ, ಏನು ಕುಡಿಯುವುದಿಲ್ಲ, ಹಂಗ ಬಂದು ಹಂಗ ಹೇಳಿ ಹಂಗ ಹೊಯ್ಕೊಂತ ಹೋಗ್ಬಿಡ್ತೀನಿ.
ಹಾ,
ಹಂಗ ಹೇಳೋಗ್ತೀರ ಬಾಳ್ರು ಹಂಗ ಮಾಡ್ತಾ ಇರ್ತಾನೆ ತಗೋರಿ ಪಂಡಿತ್ರ, ನೀವೇನು ಚಿಂತೆ ಮಾಡ್ಬಿಡ್ರಿ.
ಚಲೋ ಆತಳ್ರ ಕುಳಿತು.
ನಿಮ್ ವ್ಯವಸ್ಥಾ ನಾ ಬರಬ್ಬರಿ ಮಾಡ್ತೀನಂತ. ನೀವು ನಮ್ಮ ಮನೆಗೆ ಬರ್ರಿ, ನಾ ಚಾಪೆ ಹಾಸ್ತೀನಿ, ನನ್ನ ಮುಂದೆ ನೀವು ಕುಂದ್ರಿ, ನಿಮ್ಮ ಮುಂದೆ ನಾ ಕುಂದಿರ್ತೀನಿ, ನಾ ತೋರಿಸ್ತೀನಿ, ನೀವು ನೋಡ್ರಿ.
ಬರ್ತೀನಿ. ಆತ ಆತ.
ಕೈ ಕೈ ಅವ್ರಿಗೆ ಅರ್ಥ ಆಗತ್ತೆ, ನಿನಗೆ ಅರ್ಥ ಆಗಲ್ಲ, ಪರಿಣಾಮ ಇಲ್ಲ ಅದಕ್ಕೆ.
ಏ ಕೈ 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 ಕೈ. ಇವನ ಮಾತ್ರ ಕೈ ಮನೆಗೆ ಇಟ್ಕೋಬೇಡ, ಅವ ಇದ್ನಂದ್ರ ನೋಡಕ್ ಆಗೋದಿಲ್ಲ, ನಡಬರ್ಕ್ ನಡಬರ್ಕ್ ಬರ್ತಾನವ.
ಯಾಕ್ರಿ ಒಟ್ಟೇನಪ್ಪ, ನಾವು ನೀವು ಇಬ್ರೇ ಇರಬೇಕು.
ನೀವು ಒಬ್ಬೇಕೇ ಇರು.
ಆತ ಆತ ಬರ್ರಿ.
ಬರ್ತೀನಿ.
ತಪ್ಪಸ್ ನೀ ಗಂಡ ಬರ್ತೀರ ಹೌದಲ್ಲ?
ನನ್ನ ಏನಾರ ತಿಳ್ಕೊಂಡ್ರಿಲಿ ನೀವು?
ಏ ಬರ್ತೇನೆ ಬರ್ತೇನೆ.
ತಪ್ಪಿಸ್ಬಾರ್ದು, ಕಾಯ್ತಿರ್ತೀನಿ. ಸಂಜೆ ಹೊತ್ನಾಗೆ ಬಂದೆ ಹಿತ್ಲಾಗೆ, ನೀನೊಬ್ನೇ ಬಾರೋ ರಾತ್ರಿ ಕತ್ಲಾಗೆ, ಅಕ್ಕ ಪಕ್ಕದೋರೆಲ್ಲ ನೋಡ್ತಾ ಇದ್ದಾರೆ, ನೀನೊಬ್ನೇ ಬಾರೋ ರಾತ್ರಿ ಕತ್ಲಾಗೆ, ನೀನೊಬ್ನೇ ಬಾರೋ ನಮ್ಮನೆ ಹಿತ್ಲಾಗೆ.
ತೈ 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 ಬಂಗಾರಿ, ತೈ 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 ಸಿಂಗಾರಿ, ಬೆಟ್ಟದ ಮೇಲಿಂದ ಓಡೋಡಿ ಬಂದಂತ ಕಾವೇರಿ.
ಯಾಕ?
ನಾವು ಏನದ್ರ ಅದಿಲ್ಲಪ್ಪ ನೀನು ಪಂಟನ ಕಾವು ಏರಿ ಅಂತ ಹೇಳಿ.
ಇಲ್ಲ ಪಾಪ ಕೈ ನೋಡ್ಲಿಕ್ಕೆ ಹೊಂಟಿದ್ದೆ.
ಯಪ್ಪ, ಈಕಿ ಇರಕ್ಕೆ ನನಗೆ ಒಬ್ಬಕ್ಕೆ ಹೆಂಡತಿ.
ಮತ್ತ ಉಳ್ದವ್ರಿಗೆ ಏನು 8-10 ಮಂದಿ ಇರ್ತಾರ.
ಇದ ಒಂದ ಮಾಡ್ಕೋಬೇಕಾದ್ರೆ ಊರಾನ್ ಮಂದಿ ಪಟ್ಟಿ ಹಾಕಿ ನನ್ನ ಮದ್ವಿ ಮಾಡ್ರ.
ಯಾಕ ನಾನು 21 ರೂಪಾಯಿ ಕೊಟ್ಟಿಲ್ಲನು?
ವಾಪಸ್ ಕೊಡ್ಲನ ಅದನ್ನ?
ಕೇಳಿದ್ನ ಅನ್ನ.
ಪಟ್ಟಿ ಕೊಟ್ಟಿ ಅಂತೆಲ್ಲ ನನ್ನ ಹೆಂಡತಿ ಮೇಲೆ ಗಿಟ್ಟಿಸ್ಕೋಬೇಡ ನೀನು.
ಹಂಗ್ಯಾಕು ನನ್ನ ಬಗ್ಗೆ ಅಷ್ಟು ಯಾಕೆ ತಪ್ಪು ತಿಳ್ಕೊಂತೀಯೋ?
ಹಾ,
ನಾ ಬಂಗಾರ ಅಂದ್ರೆ ಬೇರೆ ಯಾರಂತಾರ ತಿಳ್ಕೊಂಡೆ ನಾನು?
ಯಾರು
ಕಾಸ ಕಾಸ ನಮ್ಮಕ್ಕನ ಮಗಳು ಅಂತ ತಿಳ್ಕೊಂಡೆ.
ಎಲ್ಲಿ ಹೋದ್ರು ಅಲ್ಲೇ ಬರ್ತಾನಪ್ಪ ಇವ. ನಿಮ್ಮ ಅಕ್ಕನ ಮಗಳಾದ್ರೇನು, ನಮ್ಮ ಅಕ್ಕನ ಮಗಳಾದ್ರೇನು,
ಆದ್ರೇನು ಆದ್ರೇನು,
ನಿಮ್ಮ ತಾಯಿ ಆದ್ರೇನು, ನಮ್ಮ ತಾಯಿ ಆದ್ರೇನು, ನಿಮ್ಮ ಹೆಂಡತಿ ಆದ್ರೇನು, ನಮ್ಮ ಹೆಂಡತಿ ಆದ್ರೇನು,
ಆದ್ರೇನು ಆದ್ರೇನು, ಆದ್ರೇನು. ಅನಿಷ್ಟ ಅಕ್ಕೆಲ್ಲ ಬೇರೆ ಬೇರೆ.
ಬೇರೆ ಅದಲ್ಲ. ನಾನು ನಿಶ್ಚಿಂತೆಯಿಂದ ಹೊಕ್ಕಿನಿ, ನಾ ಕರೆನ ಹೊಕ್ಕಿನಿ.
ಹೋಗು, ಕರೆಗೂ ಹೋಗು.
ನೋಡಪ್ಪ, ನಿನ್ನ ನಂಬಿನ್ನ
ಎದಕ್ಕೆ ನನ್ನ ಬಗ್ಗೆ ಅನುಮಾನ ಪಡ್ತೀಯೋ?
ಪಂಡಿತ್ರ ಹುಷಾರು.
ಏಯ್, ಎಷ್ಟಾಗಲಿ ನೀ ನನ್ನ ಬೇರೆ ಹುಟ್ಟಿದವ.
ಅನ್ನಬಾಡ, ಪಕ್ಕಾ ಸಾಯ್ತಿ ನನ್ನ ಕೈಯಾಗ ನೀ.
ಹಂಗಲ್ವ, ಮಾತೇನು ಒಂದನ್ಯ.
ಏನ್ ಬೇಕಾಗಿಲ್ಲ ನನಗ.
ನನ್ನ ಮಗ ಇದ್ದಂಗೋ ನೀ,
ಬ್ಯಾಡೋ ಪುಣ್ಯಾತ್ಮ.
ನನ್ನ ಮಗನ ನೀನು ನಡೀತತ್ ಹೋಗು.
ಆತ್ ತಗೋ ನೋಡೋಣ.
ಹೋಗಲೇ ಗುಂಡ್ಯ ಹೋಗ. ನನಗ ದಾರಿಯಾಗ ನಿಂತು ಸಿಕ್ಕಂಗ ಮಾತಾಡಿ ಹೋದಲ್ಲ ಮಗನ. ಒಂದಲ್ಲ ಒಂದ್ ದಿವಸ ನಿನ್ನ ಹೆಂಡತಿ ಬಂಗಾರು ನಾವು ಓಡಿಸ್ಕೊಂಡು ಹೋಗ್ಲಿಲ್ಲ. ನನ್ನ ಹೆಸರು ಮದನ ಕಾಮಾನಂದ ಪಂಡಿತನೇ ಅಲ್ಲ. ಪಕ್ಕಡಿ ಹಿಡ್ಕೊಂತು ಯಪ್ಪ.
ಈ ಒಂದು ನಾಟಕ.